ನಾವು ಕಿತ್ತೂರು ನಾಡು ಬೈಲಹೊಂಗಲ ತಾಲೂಕಿನ ರೈತ ಜನತೆ ಮಾತಾಡೋದು. ಬೈಲಹೊಂಗಲ ತಾಲೂಕಿನ ಗರ್ಜೂರು ಗ್ರಾಮದೊಳಗೆ ಸುಮಾರು ದಿನಗಳಿಂದ ಕಳಪೆ ಪ್ರಮಾಣದ ವಿದ್ಯುತ್ ಪೂರೈಕೆಯಾಗಿ ರೈತರ ಪಂಪ್ಸೆಟ್ ಎಲ್ಲ ಸುಡತಾವು, TCಗಳು ಟ್ರಾನ್ಸ್ಫರ್ಗಳು ಹೋಗತ್ತಾವು. ಇದು ಯಾರು ತಪ್ಪತ್ತಪ್ಪ ಅಂತ ಕರ ವಿಚಾರ ಮಾಡಿದ್ರೆ KEB officer 40 HP sanction ಕೊಟ್ಟಿದ್ದಾರೆ. RR number ಅದಾವು, ಎಲ್ಲ ಐತಿ. 40 HP sanction ಇದ್ದು TCಗೆ 25 TC ಕೊಟ್ಟಿದ್ದಾರೆ. 25 TC ಮೇಲೆ ಮೇಲೆ TCನೂ ಹೋಗತಿ. ಆನಂತರ ರೈತರು ವಿದ್ಯುತ್ ಕಡಿಮೆ ಆಗಿ ರೈತರ ಮೋಟ್ರುಗಳೆಲ್ಲ ಮೇಲೆ ಮೇಲೆ ಸುಡ್ತಾವೆ. ಒಮ್ಮೆ ಮೋಟ್ರು ಸುಟ್ರೆ ಕನಿಷ್ಠ ರೈತಿಗೆ 8,000 9,000 ಖರ್ಚು ಬರ್ತೈತಿ. ಖರ್ಚು ಬರೋದು ಏನೇ ಇರಲಿ, ಒಮ್ಮೆ ಬಿಟ್ಟು ಎರಡು ಸಲ ಮೋಟ್ರು ಸುಟ್ಟರೆ ರೈತರು ಮಾಡ್ಕೊಳಕತ್ತಿದ್ದಾರೆ. ಆದ್ರೆ ಕರೆಂಟ್ ಇಲ್ಲಪ್ಪ ಅಂದ್ರೆ ಬ್ಯಾಸಿಗೆ ದಿನದೊಳಗೆ ಲಕ್ಷಾಂತರ ಬೆಲೆ ಬಾಳುವ ಬಡವ ರೈತರ ಬೆಳೆ ಹಾನಿ ಆಗತೈತಿ. ಈಗ 8 ದಿವಸ ಆತು ನಾವು ಹೇಳಕತ್ತಿ KEB ಅವ್ರಿಗೆ, TC ಸುಟ್ಟೈತ್ರಿ, ಇದು 25 TC ನಿಂದ್ರಂಗಿಲ್ಲ, ನಮ್ಗೆ 63 TC ಕೊಡ್ರಿ, ಇದನ್ನ ಸೋರಿ ರೈತರ ಪೀಕ್ ಬದುಕಿಸ್ರಿ, ಏಪ್ರಿಲ್ ಮೇದಾಗ 2 ದಿವಸ 2 ತಿಂಗಳು ನಮ್ಗೆ ಸಮರ್ಪಕವಾದ ಕರೆಂಟ್ ಕೊಡ್ರಿ, ರೈತರನ್ನ ಉಳಿಸ್ರಿ ಅಂತ ಹೇಳ್ತೇವೆ. ಈಗ ಸುಮಾರು ಒಂದು 20-30 ಲಕ್ಷ ರೂಪಾಯಿದ ಸಣ್ಣ ಸಣ್ಣ ರೈತರ ಪೀಕ್ ಹಾಳಾಗೈತಿ. ಇನ್ನೂ ಅದು 60-70 ಲಕ್ಷ ರೂಪಾಯಿದ ಬೆಳೆ ಹಾಳಾಗುವಂಥ ಸನ್ನಿವೇಶ ಐತಿ. ಈ ಸದ್ಯ ಶೀಘ್ರದೊಳಗೆ 63 TC ಕೊಟ್ಟರೆ ರೈತರ ಪ್ರಾಬ್ಲಮ್ ಸಾಲ್ವ್ ಆಕತಿ. ಈಗ ನಾವು ರೈತರ ಪರವಾಗಿ ಬಂದ ಆಫೀಸರ್ ಭೇಟಿ ಆದ್ವಿ ಇವತ್ತು. AW ಅವ್ರು ಭೇಟಿ ಆದ್ವು, ಬೈಲಹೊಂಗಲ JE ಅವ್ರಿಗೆ ಭೇಟಿ ಆದ್ವು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭೇಟಿ ಆದ್ವು. ಅವ್ರು ಇನ್ನೂ ಪೇಪರ್ಸ್ ಓಡ್ಸಾಡೋದು ವ್ಯವಸ್ಥೆ ಅದಾರ. ಅವರ ಕೊಟ್ಟಿದ್ದಾರೆ ಪೇಪರ್ ಬರ್ದ, ಇದು RR number ಇಷ್ಟು ಐತಿ, ಇದು ಇಷ್ಟು HP motor ಐತಿ ಅಂತ ಕರೆಗ 8 HP 8 ಮೋಟ್ರದ್ದು ಬರ್ಕೊಟ್ಟಿದ್ದಾರೆ ಅವರು. ಇಲ್ಲೆಲ್ಲ ಪೇಪರ್ಸ್ ಅದಾವ. ಲೋಡ್ ಆಗೈತೆ ಅಂತಾರೆ. ಮತ್ತೊಂದು 100 TC ಐತ್ರಿ ಅಂತಾರೆ. 100 TC 25 TC ಮುಂದೆ ಒಂದು 27 ಕಂಬದ ಮುಂದೆ ಐತಿ. ಅಲ್ಲಿ ಮಟ್ಟ ಸರ್ವಿಸ್ ರೈತರು ಹೆಂಗೆ ಹಾಕ್ಬೇಕು? 27 ಕಂಬದ ಮುಂದಿದ್ದು 100 TC ಇವ್ರಿಗೆ ಎಲ್ಲರಿಗೂ ಏನು ಸಂಬಂಧ ಬರ್ತೈತಿ? 27 TC 27 ಕಂಬದ ಮುಂದೆ ಹಚ್ಚಿ TC ಇದ್ದಿದ್ದು 100ದು 25 TC ಇಲ್ಲಿದ್ದಿದ್ದ. ಇದಕ್ಕೆ 40 HPದು ಕರೆಂಟ್ ಸರಬರಾಜು ಆಗ್ಬೇಕು. 200, 240, 230, 200 ವಿದ್ಯುತ್ ಬರ್ತೈತಿ. ಸುಮಾರು ಸರಿ ರೈತರು TC ಬೋರ್ಗಳು ಸುಟ್ಟಿದಾವು, ರೈತರು ಭಾಳ ಭಾಳ ಹಾನಿ ಒಳಗದಾರು. ಶೀಘ್ರದೊಳಗೆ KEB ಅವರು, ನಾವು ಕರ್ನಾಟಕ ರಾಜ್ಯ ಸ್ವಾಭಿಮಾನಿ ರೈತ ಸಂಘದ ಪರವಾಗಿ ಹೇಳಕತ್ತೇವೆ, KEB ಅವ್ರಿಗೆ ಮನವಿ ಮಾಡ್ಕೋತೇವೆ. ಶೀಘ್ರದೊಳಗೆ ಇವತ್ತಿಂದ್ರೆ ಇವತ್ತು, ನಾಳೆ ಅಂದ್ರೆ ನಾಳೆ 63 TC Garjur ಕೊಡ್ಬೇಕು. ಸಿದ್ದಪ್ಪ ಸಣ್ಣಪ್ಪನವರು ಅವ್ರ ಹೆಸರಲ್ಲಿ TC ಐತಿ, ಅದಕ್ಕೆ 25 TC ಅದು, ಅದಕ್ಕೆ 40 HP sanction ಐತಿ, ಅದಕ್ಕೆ 60 TC ಬೇಕಾಗೈತಿ. KEB executive engineer ಅವ್ರಿಗೆ ಮನವಿ ಮಾಡ್ಕೋತೇವೆ, AW ಅವ್ರಿಗೆ ಮನವಿ ಮಾಡ್ಕೋತೇವೆ, JE ಅವ್ರಿಗೆ ಮನವಿ ಮಾಡ್ಕೋತೇವೆ. ಪೇಪರ್ಸ್ ನಿಮ್ಮ ಆಫೀಸ್ಗೆ ಬಂದಾವ, ಆ ಪೇಪರ್ಸ್ ನೋಡ್ರಿ. ನಾಳೆ ನಾಳೆ ಅಲ್ಲಿ 63 TC ಕೊಡ್ರಿ. ಇಲ್ಲಪ್ಪ ಅಂದ್ರೆ ರೈತರ ಸಾಮೂಹಿಕ ಸ್ಟ್ರೈಕ್ ಮಾಡಿ ನಾವು ಇವತ್ತು ಸಹಾಯಕ್ಕೂ ಕಟ್ಟಿದ್ದೀವಿ. ಅಲ್ಲಿ ನಮ್ಮ ಪೀಕಲ್ ಓದ್ಕೊಂಡು ನಾವು ಯಾಕೆ ಬದುಕಬೇಕು? ನಿಮಗೆ ಸರ್ಕಾರ ರೊಕ್ಕ ಕೊಡ್ತೈತಿ, ಇಲ್ಲಿ ಕೆಲಸ ಕುಂದಿರ್ತೈತಿ. ನಮ್ಗೆ ಎಲ್ಲಿ ರೊಕ್ಕ ಬರಂಗಿಲ್ಲ. ಪರಮಾತ್ಮ ಮಳಿನೂ ಆಗಕ್ಕೆ ಕೊಡಾಕ್ತಿಲ್ಲ. ಮಳೆ ಆದ್ರೆ ನಿಮ್ಮ ಸನಿಹಕ್ಕೆ ಬರೋದಿಲ್ಲ. ನಾವು ರೈತರು ಸಹಾಯಕತ್ತರು, ರೈತರ ಬೆಳೆ ಸತ್ತತಿ. ಇನ್ನು ರೈತರಿಗೆ ಉಳ್ದಷ್ಟು ಬೆಳೆ ಬದುಕಿಸ್ಬೇಕಪ್ಪ ಅಂದ್ರೆ 63 TC ಬೇಕಾಗೈತಿ. ಈಗಾಗಲೇ AW ಅವ್ರು ಬಂದು ಮಾತಾಡ್ರಿ, 23, 25ರದ್ದು ಹಾಕ್ತೇವೆ ಅಂತಾರೆ. 25ರದ್ದು ಬ್ಯಾಡ ನಮ್ಗೆ. ಆ ರೈತರಿಗೆ 63 TC ಕೊಡ್ರಿ, ಸಮರ್ಪಕ ವಿದ್ಯುತ್ ಕೊಡ್ರಿ. ಇಲ್ಲಪ್ಪ ಅಂದ್ರೆ ನಾವು ಈ ಗೇಟ್ ಹಾಕಿದೇವಲ್ಲ, ಈ ಗೇಟ್ ಕಾಯಮ. ಈ ಗೇಟ್ ತೆಗಿಬೇಕಪ್ಪ ಅಂದ್ರೆ ಅದಕ್ಕೂ ಗಟ್ಟಿದೆ ನಾವು. ಯಾವ ಏಳು ರೈತರದಾರಲ್ಲ, ಏಳು ಮಂದಿ ರೈತರು TC ಅಲ್ಲಿ ಬೋರ್ ಬೋರ್ ಇದ್ದವರು, ಅವ್ರು ನಾಳೆ ಮೋಟ್ರ್ 25 TC ಕೊಡಲಿ. ನಾಳೆ ಅವ್ರ ಮೋಟ್ರ್ ಸುತ್ತರೆ ನಾವು ಜವಾಬ್ದಾರಿ ಅಂತ ಬರ್ಕೊಡ್ಲಿ, ಬಿಟ್ಬಿಡ್ತೇವೆ, ನಾವು ತೆಗೆದು ಬಿಡ್ತೇವೆ ಅದನ್ನು. ನಾಳೆಯಿಂದ ನಾವು ಏಳು ಮೋಟ್ರದೊಳಗೆ ಯಾರು ಯಾರು ಮೋಟ್ರ್ ಸುಟ್ರು ನಾವು ಜವಾಬ್ದಾರಿ ಇದ್ದೇವೆ, ಅವ್ನು ನಾವು ಮಾಡಿಸ್ಕೊಡ್ತೇವಪ್ಪ ಅಂತ ಇವ್ರು KEB ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟು ಬರ್ಕೊಟ್ರೆ ನಾವು ಇವತ್ತು ಸ್ಟ್ರೈಕ್ ತೆಗಿತೇವೆ, ಈ ಗೇಟ್ ತೆಗಿತೇವೆ. ಅವ್ರು ಅವ್ರ ಜೊತೆ ದಂಧೆ ಮಾಡಲಿ, 25 TC ಹಾಕಲಿ, ಬೇಕಾದ್ರೆ 10 10 TC ಹಾಕಲಿ ಅವ್ರು. ನಾವು ಅಷ್ಟ್ರ ಮೇಲೆ ಜೀವನ ಮಾಡ್ತೇವೆ. TC motor ಸುಟ್ರೆ ಅವ್ರ ಜವಾಬ್ದಾರಿ. ಇಲ್ಲಪ್ಪ ಅಂದ್ರೆ 63 TC ಕೊಡಬೇಕು, ಸಮರ್ಪಕ ಕರೆಂಟ್ ಬರ್ತೈತಿ, ರೈತರು ನೆಮ್ಮದಿಯಿಂದ ಬದುಕ್ತಾರೆ. ದಯಮಾಡಿ ಅವ್ರು ಯಾವುದೋ ಪರಿಸ್ಥಿತಿಯಿಂದ ನಾಳೆ ನಾಳೆ ನಮ್ಗೆ TC ಕೊಡ್ಬೇಕು ಅನ್ನುವಂಥ ವಿನಂತಿ ಮನವಿ ಐತಿ ನೋಡಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಸಿಂಗ್ ಮೊಕಾಶಂಕರ, ಕರ್ನಾಟಕ ರಾಜ್ಯ ಸ್ವಾಭಿಮಾನ ರೈತ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರು.